ಅವಕಾಶಕ್ಕೆ ಮೊದಲೇ ನಾನು ಧನ್ಯವಾದಗಳನ್ನು ಹೇಳ್ತಾ, ಅವ್ವ ಅಪ್ಪ ಒಂದು ಜೀವಶಿಲೆಯ ಕೇಂದ್ರವಾಗಿ ಕಾಡಿದ ಎಲ್ಲ ಕವಿಗಳಿಗೂ ಕೂಡ ಒಂದು ಒಂದು ಆದರ್ಶವೇ ಸರಿ. ಅವ್ವ ಬಂದ ಕಾರ್ಯಕ್ಕೆ ಅಪ್ಪನೂ ಬಂದನು, ಅಪ್ಪನು ಬಂದ ಕಾರ್ಯಕ್ಕೆ ಅವ್ವನು ಬಂದಳು. ಇಬ್ಬರು ಕಾರ್ಯ ಯಾವುದು ಅಂದ್ರೆ ಮಕ್ಕಳನ್ನು ತೇಳುವುದು. ನನ್ನ ಕವಿತೆಯ ಶೀರ್ಷಿಕೆ ಯಾವುದು ಅಂತಂದ್ರೆ ಚಿತ್ರಚರಿತವಾದ ನನ್ನವ್ವ. ಚಿತ್ರಚರಿತವಾದ ನನ್ನವ್ವ, ಕೊನೆಗೆ ಒಂದು ಚಿತ್ರವಾಗಿ ಉಳಿಯುವ ಅವ್ವ. ಚಿತ್ರಚರಿತವಾಗಿ ಉಳಿದ ನನ್ನವ್ವ ಹಸಿಬಿಸಿ ತಿಂದು ಉಸಿರು ಕೊಟ್ಟು ಬಿದ್ದ ಸಂಸಾರದಿಂದ ಕೆಸರಿನಿಂದೆದ್ದ ಕಮಲ ನನ್ನವ್ವ. ಕೂಸುಗಳಿಗೆ ತ್ರಾಸು ಆಗದಂತೆ ಬಸಿರು ಹೊದ್ದವಳು, ಮಮತೆಯ ಮಡಿಲಾಗಿ ಉಡಿತುಂಬಿ ಜೋಗಳ ಪಾಡಿದಳು ನನ್ನವ್ವ. ಕಡಲಿನ ಕಷ್ಟಕ್ಕೆ ಮೇಲ್ದೆರೆಯಾಗಿ ಹಗುರಾಗಿ ತೇಲಿದಳು ನನ್ನವ್ವ. ಕಿಲಕಿಲ ನಗುವ ಹೂಗಳ ಕಸುವಾಗಿ ಹೊಟ್ಟೆಗೆ ಬಟ್ಟೆ ಕಟ್ಟಿ ಹಸುವು ನುಂಗಿದಳು ನನ್ನವ್ವ. ಕರುಳ ಕುಡಿಗಳ ಚಿಗುರಾಗಿ ಹಸಿರು ಒದ್ದಳು ನನ್ನವ್ವ. ಬೇನೆ ಬೇಸರಿಕೆಗೆ ಸಿಡಿದು ಎದೆಯೊಡ್ಡಿದಳು ನನ್ನವ್ವ. ಅವ್ವ ಕಣ್ಣಲ್ಲಿ ಕರುಣೆ ತುಂಬಿ ತುತ್ತ ನಿಟ್ಟು ಮುತ್ತ ನಿರಿಸಿದಳು. ಮಗುವಿನಂಗಾಲ ಕಮಲದಳವೆಂದು ತುಟಿಗಿತ್ತಳು ನನ್ನವ್ವ. ಪುಟ್ಟ ಪುಟ್ಟ ಹೆಜ್ಜೆ ಇರಿಸಿ ಮುನ್ನಡೆಸಿದಳು. ದಿಟ್ಟಿ ನೆಟ್ಟು ಕಂದ ಕರಗಿತೆಂದು ಪರಕೆ ಗರಿ ಮೆಣಸು ಸುಟ್ಟು ಕಣ್ಣಾಸರೆ ಕಳೆದಳು ನನ್ನವ್ವ. ಮನೆಯ ಪಾಠಕ್ಕೆ ಮಾತೆ ಗುರುವಾದಳು ನನ್ನವ್ವ. ಅವ್ವ ಅಂದ್ರೆ ಆಗಸ, ಅವ್ವ ಅಂದ್ರೆ ಜಗತ್ತು, ನನ್ನ ಉಸಿರು ಅವ್ವ, ಮನದ ಹಬ್ಬ ಅವ್ವ, ಬದುಕು ಬಣ್ಣದ ಗುರುತು ಅವ್ವ, ನಿನಗೆ ಸಾಟಿ ಬೇರೆ ಏನವ್ವ. ಮಲ್ಲಿಗೆಯ ಮಕ್ಕಳನ್ನು ಲೋಕಕ್ಕಿಟ್ಟು ಹರಿದ ಸೀರೆ ಜರಿದ ರವಿಕೆ ಇಲ್ಲೇ ಬಿಟ್ಟು ಹೋದಿಯವ್ವ, ಎಲ್ಲಿ ಹುಡುಕಲಿ ನೀ ಬೆಳಗಿನ ನೀ ಬೆಳಗಿದ ಬೆಳಗಿನೊಳಗೆ. ಎಲ್ಲೋ ಇದ್ದ ಎಲ್ಲೋ ಇದ್ದ ತೇರ ನೆಳೆದು ದೂರ ಸವಿಸಿ ಭಾರ ಮಾಡಿ ಕಾಣದಂತೆ ಭಾವ ಚಿತ್ರ ಚರಿತವಾದ ನನ್ನವ್ವ, ಎಲ್ಲಿ ಹೋದೆಯವೋ ಆತ್ಮಲೋಕಕ್ಕೆ. ಧನ್ಯವಾದಗಳು.